ಅವರಲ್ಲ, ಆದರೂ ಸಹ ಆ ಮಗಳು ಇಲ್ಲೇ ಪ್ರಾರ್ಥನೆ ಮಾಡಿ ಅನಂತರ ಅವ್ರಿಗೆ ಮೇಲಾಗಿದ ಕಾರಣ ನಾಲ್ಕು ಜನರಿಗೆ ಬೆಡ್ಶೀಟ್ ಕೊಟ್ಟಿದ್ದಾರೆ. ಅವ್ರಿಗೂ ಪ್ರತ್ಯೇಕವಾದ ವಂದನೆಯನ್ನು ತಿಳಿಸುವರಾಗಿದ್ದೇವೆ. ಈ ಕಾರ್ಯ ಇವತ್ತಿನ ದಿವಸ
ದೇವರು ಸಹಾಯ ಮಾಡಿದ್ದಾನೆ.
ಹ್ಮ್. ಹನುಮಂತಪ್ಪ
ಅಣ್ಣ, ಈ ಕಡೆ ನೋಡೋಣ, ಈ ಕಡೆ.
ಮುನಿಕೃಷ್ಣಪ್ಪ ಅವರ ಕುಟುಂಬವರು ಸ್ವಲ್ಪ ಬೇಗ. ಉಜಗೂರು ಮುನಿಕೃಷ್ಣಪ್ಪ ಅವರು, ಉಜಗೂರು ಮುನಿಕೃಷ್ಣಪ್ಪ ಅವರು, ತುಮ್ಮನಹಳ್ಳಿ ಮುನಿಕೃಷ್ಣ ನಾಗಮಣಮ್ಮ ಉಜಗೂರು.
ಪ್ರಾರ್ಥನೆ ಮಾಡಿದಂತ ಎಲ್ಲರಿಗೂ.
ನಮ್ಮ ಹೆಸರು ಪಾಸ್ಟರ್ ವೆಂಕಟೇಶ್ ಅಂತೇಳಿ. ನಾವು ಇಮಾನುವೇಲ್ ಕ್ರಿಶ್ಚಿಯನ್ ಚರ್ಚ್ ಶಿಡ್ಲಘಟ್ಟದಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ದೇವ್ರ ಕೃಪೆಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಕ್ರಿಸ್ಮಸ್ ಹಬ್ಬ ಮಾಡಲಿಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಹಾಗಾಗಿ ಶಿಡ್ಲಘಟ್ಟ ಸಮಸ್ತ ಎಲ್ಲ ನಾಗರಿಕರಿಗೂ ಯೇಸು ಸ್ವಾಮಿ ಹೆಸರಿನಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೇವೆ. ಇವತ್ತು ಏನು ನೀವು ನೋಡಿದ ಹಾಗೆ ಸುಮಾರು ಸಾವಿರಾರು ಜನ ಭಕ್ತರು ಇಲ್ಲಿ ಸೇರಿ ಬಂದಿದ್ದಾರೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಲಿಕ್ಕೆ. ಇಡೀ ಪ್ರಪಂಚದಲ್ಲಿ ಒಂದೇ ಕಾಲದಲ್ಲಿ ನಡೆಯುವಂಥದ್ದು ಕ್ರಿಸ್ಮಸ್ ಹಬ್ಬ. ಆ ಕ್ರಿಸ್ಮಸ್ ಹಬ್ಬವನ್ನು ನಾವು ಸಂಭ್ರಮದಿಂದ, ಸಡಗರದಿಂದ, ವಿಜೃಂಭಣೆಯಿಂದ, ಆ ದೀಪ ಅಲಂಕಾರದಿಂದ ಮತ್ತು ಕ್ರಿಸ್ಮಸ್ ಟ್ರೀ ಹೀಗೆ ಮತ್ತು ನಾನಾ ಥರವಾದಂಥ ಒಂದು ಸಾಂತಾ ಕ್ಲಾಸ್ ಡ್ರೆಸ್ಸು ಮೂಲಕ ಹೀಗೆ ಮಕ್ಕ ಅನೇಕ ಬಡವರಿಗೂ ಕೂಡ ಸಹಾಯ ಮಾಡುತ್ತಾ ಕ್ರಿಸ್ಮಸ್ ಹಬ್ಬವನ್ನು ಮಾಡ್ತಾ ಸಮಾಜದಲ್ಲಿ ಎಲ್ಲರಲ್ಲಿಯೂ ಕೂಡ ನಾವು ಕೇಳಿಕೊಳ್ಳೋದೊಂದೇ, ಯೇಸು ಸ್ವಾಮಿ ಲೋಕಕ್ಕೆ ಬಂದಿರುವುದು ಶಾಂತಿ ಸಮಾಧಾನ ಕೊಡಲು, ಎಲ್ಲರಿಗೂ ರಕ್ಷಣೆ ಮಾಡಲು, ಯಾವುದೇ ಧರ್ಮವನ್ನು ಅಥವಾ ಯಾವುದೇ ಜಾತಿ ಮಾಡಲಿಕ್ಕೆ, ಧರ್ಮ ಪ್ರಚಾರ ಮಾಡಲಿಕ್ಕೆ ಬಂದಿಲ್ಲ. ಯೇಸು ಸ್ವಾಮಿ ಬಂದಿರೋದು ಎಲ್ಲರನ್ನ ಆಶೀರ್ವಾದ ಮಾಡಲು. ಈ ಸತ್ಯವನ್ನು ನಮ್ಮೆಲ್ಲ ಜನರು ಕೂಡ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೇನೆ, ತಿಳ್ಕೊಳ್ಳಿ. ಯೇಸು ಸ್ವಾಮಿ ಅಂದರೆ ಒಂದು ಜಾತಿ ಅಲ್ಲ, ಒಂದು ಪಂಗಡ ಅಲ್ಲ. ಯೇಸು ಸ್ವಾಮಿ ದೇವರು. ದೇವರು ಎಲ್ಲರಿಗೂ ಬೇಕಾಗಿದೆ. ನೀವೆಲ್ಲರೂ ಕೂಡ ದೇವರು ನಂಬ್ರಿ. ದೇವರು ನಿಮಗೆ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕೊಡ್ತಾನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷಗಳ ಹಿಂದೆ ಬೆತ್ಲೆಹೇಮ್ನಲ್ಲಿ ಜನಿಸಿ ಬಂದಂಥ ಯೇಸು ಸ್ವಾಮಿ. ಬೆತ್ಲೆಹೇಮ್ ಇರುವುದು ಏಷ್ಯಾ ಖಂಡದಲ್ಲಿ. ಏಷ್ಯಾ ಖಂಡದಲ್ಲಿರುವುದು ನಮ್ಮ ಭಾರತ ದೇಶ. ಅನೇಕರು ಯೇಸು ಸ್ವಾಮಿ ಫಾರಿನ್ ದೇವರು ಅಂತ ಹೇಳ್ತಾರೆ. ಅಲ್ಲ, ಯೇಸು ಸ್ವಾಮಿ ನಮ್ಮ ಏಷ್ಯಾ ಖಂಡದ ದೇವರು. ಯೇಸು ಸ್ವಾಮಿ ಎಲ್ಲರನ್ನ ಕಾಪಾಡಲಿಕ್ಕೆ ಬಂದಿರೋದು.
ಎಲ್ಲ ಮನುಷ್ಯರ ಪಾಪಗಳಿಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು ಯೇಸು ಸ್ವಾಮಿ ತನ್ನ ರಕ್ತವು ಸುರಿಸಿ ಜನರನ್ನ ರಕ್ಷಣೆ ಮಾಡಿದ್ದಾರೆ. ಈ ಒಂದು ಸತ್ಯವನ್ನು ನೀವೆಲ್ಲರೂ ತಿಳ್ಕೊಳ್ಬೇಕಂತ ಹೇಳ್ತಾ, ಈ ಕ್ರಿಸ್ಮಸ್ ನಿಮ್ಮೆಲ್ಲರಿಗೂ ಸಮಾಧಾನ ತರಲಿ, ಶಾಂತಿ ತರಲಿ. ವಿಶೇಷವಾಗಿ ಅನೇಕ ಎರಡು ಮೂರು ವರ್ಷಗಳಿಂದ ಕೊರೋನಾದಿಂದ ಅನೇಕ ಜನರು ಕೂಡ ಕಷ್ಟದಲ್ಲಿದ್ದಾರೆ ಮತ್ತು ಹೀಗೆ ಎಲ್ಲ ಸಮಯದಲ್ಲೂ ಕೂಡ ನಾವು ಕೂಡ ಚರ್ಚಿನ ಪರವಾಗಿ ಸಹಾಯ ಮಾಡಿದ್ವಿ. ಈ ಒಂದು ಶಕ್ತಿ ಬಲ ದೇವರು ಕೊಟ್ಟಿದ್ದಾರೆ. ಈ ಒಂದು ನಮ್ಮ ಇಮ್ಮಾನುವೇಲ್ ಕ್ರಿಶ್ಚಿಯನ್ ಚರ್ಚಿನ ಮೂಲಕ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಲ್ಲೇಲೂಯ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.